ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಎಲ್ಲರ ಸಂಗಡ ಸಮಾಧಾನದಿಂದಿರುವದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನಮಾಡಿರಿ. ಪರಿಶುದ್ಧತೆಯಿಲ್ಲದೆ ಯಾವನೂ ಕರ್ತನನ್ನು ಕಾಣುವದಿಲ್ಲ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ಎಲ್ಲರ ಸಂಗಡಲೂ ಸಮಾಧಾನದಿಂದ ಇರುವುದಕ್ಕಾಗಿ ಪ್ರಯಾಸ ಪಡು ಮತ್ತು ಪರಿಶುದ್ಧನಾಗಿ ಇರು. ಯಾಕೆ ಪರಿಶುದ್ಧನಾಗಿರಬೇಕು ಎಂಬುದಾಗಿ ನೋಡುವಾಗ, ದೇವರನ್ನು ಕರ್ತನನ್ನು ಕಾಣಬೇಕಾದರೆ ಪರಿಶುದ್ಧನಾಗಿರಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿತವನ್ನು ಜೀವಿಸುತ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಎಲ್ಲ ಜನರೊಟ್ಟಿಗೆ, ಕುಟುಂಬದವರೊಟ್ಟಿಗೆ, ಸ್ನೇಹಿತರೊಟ್ಟಿಗೆ, ಪ್ರೀತಿಯ ಪಾತ್ರರೊಟ್ಟಿಗೆ, ಬಂಧು ಮಿತ್ರರೊಟ್ಟಿಗೆ, ಅಣ್ಣ ತಮ್ಮಂದಿರೊಟ್ಟಿಗೆ, ಅಕ್ಕ ತಂಗಿಯರೊಟ್ಟಿಗೆ ನಾವು ಯಾವ ರೀತಿಯಾಗಿ ವರ್ತನೆ ಮಾಡುತ್ತಾ ಇದ್ದೇವೆ? ಸಮಾಧಾನದಿಂದ ನಾವಿದ್ದೇವಾ? ಮತ್ತು ನಮ್ಮ ಜೀವಿತ ಪರಿಶುದ್ಧವಾದ ಜೀವಿತ ಇದೇನಾ? ನಾವು ಪರಿಶುದ್ಧರು ಯಾಕೆ ಆಗಿರಬೇಕು ಎಂಬುದಾಗಿ ನೋಡುವಾಗ, ಸರ್ವಲೋಕದ ಸೃಷ್ಟಿಕರ್ತನು, ಭೂಮಿ ಆಕಾಶಗಳ ಒಡೆಯನು, ನನ್ನ ನಿರ್ಮಾಣಿಕನು, ನನ್ನ ರಕ್ಷಕನು ಯೇಸು ಕ್ರಿಸ್ತನನ್ನು ನಾವು ನೋಡಬೇಕಾದರೆ, ಆತನೊಟ್ಟಿಗೆ ಪರಲೋಕ ರಾಜ್ಯದಲ್ಲಿ ಸೇರಬೇಕಾದರೆ ನಾವು ಪರಿಶುದ್ಧರಾಗಿರಬೇಕು. ಆ ವಿಷಯವಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಪರಿಶುದ್ಧರಾಗಿ ಜೀವಿಸಬೇಕೆಂಬುದಾಗಿ ವಾಕ್ಯ ಹೇಳ್ತಾ ಇದೆ. ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಪ್ರಯಾಸ ಪಡು ಎಂಬುದಾಗಿ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ವಿಷಯಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ಈ ಲೋಕದಲ್ಲಿ ಮೋಸದಿಂದ, ವಂಚನೆಯಿಂದ ಹಣವನ್ನು ಸಂಪಾದಿಸುತ್ತಾ, ಆಸ್ತಿ ಪಾಸ್ತಿಯನ್ನು ಸಂಪಾದಿಸುತ್ತಾ ನಮ್ಮ ಜೀವಿತ ನಾವು ಈ ಲೋಕದ ಪಾಪದಲ್ಲಿ ಮುಳುಗಿದವರಾಗಿ ನಾಶನ ಮಾರ್ಗದಲ್ಲಿ ಜೀವಿಸುತ್ತಾ ನಮ್ಮನ್ನೇ ನಾವು ಅಶುದ್ಧರನ್ನಾಗಿ ಮಾಡಿಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಪರಿಶುದ್ಧನು ಎಂಬುದಾಗಿ ನೋಡುವಾಗ ನಮ್ಮ ಜೀವಿತ ಒಂದು ಬಿಳಿಯ ಹಾಳೆಯ ಹಾಗೆ ಇರಬೇಕು. ಅದರ ಮೇಲೆ ಕಪ್ಪು ಚುಕ್ಕಿ ಬೀಳುವಾಗ ಅದನ್ನು ಎದ್ದು ಕಾಣುವಂತದಾಗಿದೆ. ನಮ್ಮ ಜೀವಿತವು ಕೂಡ ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಪರಿಶುದ್ಧರಾಗಿರಬೇಕು. ಒಂದು ಕೂಡ ನಮ್ಮ ಜೀವಿತದಲ್ಲಿ ತಪ್ಪು ಇರಬಾರದು. ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ನೀನು ಎಲ್ಲರೊಟ್ಟಿಗೆ ಸಮಾಧಾನದಿಂದಿರುವುದಕ್ಕಾಗಿ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಪ್ರಯಾಸ ಪಡು ಎಂಬುದಾಗಿ ಹೇಳ್ತಾ ಇದೆ. ಹಾಗಾದರೆ ನಾವು ಈ ಲೋಕದಲ್ಲಿ ಯಾವಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ಒಂದು ವೇಳೆ ನಾವು ಎಲ್ಲರೊಟ್ಟಿಗೆ ಸಮಾಧಾನದಿಂದಿರುವಾಗ ನಮ್ಮ ಜೀವಿತದಲ್ಲಿ ಕೋಪ ಬರುವುದಿಲ್ಲ, ಕೆಟ್ಟ ಆಲೋಚನೆ ಬರುವುದಿಲ್ಲ, ಪಾಪದ ಒಂದು ವಿಷಯವಾಗಿ ನಮ್ಮ ಜೀವಿತದಲ್ಲಿ ಏನು ಆಲೋಚನೆ ಬರುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ನಾವು ಎಲ್ಲರೊಟ್ಟಿಗೆ ಎಲ್ಲ ವಿಷಯಗಳಲ್ಲಿ ಸಮಾಧಾನದಿಂದಿರುತ್ತೇವೆ. ಸಮಾಧಾನದಿಂದ ಇರುವಾಗ ನಮ್ಮ ಜೀವಿತ ನಾವು ಪರಿಶುದ್ಧತೆಯಲ್ಲಿ ಕಾಪಾಡಿಕೊಳ್ಳುವುದಕ್ಕಾಗುತ್ತದೆ. ನಾವು ಮೊದಲು ನಮ್ಮ ಜೀವಿತ ಎಲ್ಲರ ಸಂಗಡ ಸಮಾಧಾನದಿಂದ ಇದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಮ್ಮನ್ನು ಪರಿಶುದ್ಧ ಜೀವಿತ ಕದಲಿಸುವುದಕ್ಕಾಗಿ ಅನೇಕ ಜನರು ಕೋಪದ ಮಾತುಗಳನ್ನು ಆಡುತ್ತಾರೆ, ನಮ್ಮನ್ನು ಹೀಯಾಳಿಸುತ್ತಾರೆ, ನಮ್ಮನ್ನು ಪಾಪದಲ್ಲಿ ಸಿಕ್ಕಿ ಹಾಕಿಸಬೇಕೆಂಬುದಾಗಿ ಅನೇಕ ಜನರು ಕಾದು ನೋಡುವಂತವರಿದ್ದಾರೆ. ಆ ವಿಷಯವಾಗಿ ಆ ಎಲ್ಲ ಜನರ ಮುಂದೆ ನಾವು ಸಮಾಧಾನದಿಂದ ಇದ್ದುಕೊಂಡು ನಮ್ಮ ಪರಿಶುದ್ಧ ಜೀವಿತವನ್ನು ನಾವು ಕಾಪಾಡಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಈ ಒಂದು ಸುಂದರ ಸಮಯವಾಗಿದೆ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಎಲ್ಲರ ಮೇಲೆ ನಾವು ಕೋಪ ಮಾಡಿಕೊಂಡು ಅಸಮಾಧಾನವಾಗಿ ನಾವು ಜೀವಿಸುತ್ತಾ ಇರುವುದಾದರೆ, ಎಲ್ಲರೊಟ್ಟಿಗೆ ಸಮಾಧಾನವಾಗಿದ್ದುಕೊಂಡು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುತ್ತಾ ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.